ನರ್ಸ್ಗೆ ಮರಣದಂಡನೆ ಕ್ಷಮೆ ನೀಡಲು ಮಹದಿ ಕುಟುಂಬ ನಿರಾಕರಿಸ್ತಾ ಇದೆ. ಯಾವ ಮಹದಿಯನ್ನ ನಿಮಿಷಪ್ರಿಯ ಕೊಂದು ಹಾಕಿದ್ದಳು ಅಂತ ಆಕೆಗೆ ಮರಣದಂಡನೆ ಶಿಕ್ಷೆಯನ್ನು ಕೊಡಲಾಗಿದೆಯಲ್ಲ, ಮಹದಿ ಸಹೋದರ ವಿಶೇಷವಾಗಿ ಯಾವುದೇ ಕಾರಣಕ್ಕೂ ಒಪ್ಕೊಳ್ತಾ ಇಲ್ಲ. ನಾವಂತೂ ನಿಮಿಷಪ್ರಿಯಾಳನ್ನ ಕ್ಷಮಿಸುವುದಕ್ಕೆ ಸಾಧ್ಯನೇ ಇಲ್ಲ, ನಿಮಿಷಪ್ರಿಯಾಗೆ ಗಲ್ಲು ಶಿಕ್ಷೆ ಆಗಲೇಬೇಕು, ಅವಳನ್ನ ಸಾಯಿಸಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದ್ದಾನೆ. ಶಿಕ್ಷೆ ವಿಳಂಬವಾಗಬಹುದು, ಆದರೆ ನ್ಯಾಯ ಗೆಲ್ಲುತ್ತೆ. ಶಿಕ್ಷೆ ಲೇಟ್ ಆಗಬಹುದು, ಆದರೆ ಗೆಲ್ಲೋದು ನ್ಯಾಯ ಅಂತ ಹೇಳಿ ಸಹೋದರ ಅಬ್ದಲ್ ಫತ್ತಾಹ್ ಮಹದಿ ಹೇಳಿಕೆ ಕೊಟ್ಟಿದ್ದಾನೆ. ಇಲ್ಲಿ ಕೊಲೆಗೀಡಾದ ತಲಾಲ್ ಅಬ್ದೋ ಮೆಹದಿಯ ಸಹೋದರ ಇವನು. ಮಹದಿ ಸಹೋದರ ಹೇಳಿದ್ದೇನು ಅಂತ ನೋಡಿದ್ರೆ, ನೋಡಿ, ನನ್ನ ಸಹೋದರ ಈಗ ನಿಮಿಷಪ್ರಿಯ ಆರೋಪ ಮಾಡ್ತಾ ಇದ್ದಾಳಲ್ಲ, ಅವಳ ಪಾಸ್ಪೋರ್ಟನ್ನು ಒತ್ತೆ ಇಟ್ಕೊಂಡ್ಬಿಟ್ಟಿದ್ದ, ಕೊಡ್ತಾ ಇರಲಿಲ್ಲ, ಕಿರುಕುಳ ಕೊಡ್ತಾ ಇದ್ದ, ಹಿಂಸೆ ಕೊಡ್ತಾ ಇದ್ದ ಅಂತ ಹೇಳಿ ಇದೆಲ್ಲ ಕಟ್ಟುಕಥೆ. ಇದು ನಿಜಾನೇ ಆಗಿದ್ದಿದ್ರೆ ನಿಮಿಷಪ್ರಿಯ ಕೋರ್ಟಲ್ಲಿ ತನ್ನ ಪಾಸ್ಪೋರ್ಟನ್ನು ಈ ಮನುಷ್ಯ ಯಾವ ಥರ ಎತ್ತಿಟ್ಕೊಂಡು ಬಿಟ್ಟಿದ್ದ ಅಂತ ಹೇಳಿ ಕೋರ್ಟಲ್ಲಿ ಹೇಳಿಕೆ ಕೊಡಬೇಕಾಗಿತ್ತು. ಕೋರ್ಟಲ್ಲಿ ಪಾಸ್ಪೋರ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಸ್ಟೇಟ್ಮೆಂಟ್ ನಿಮಿಷಪ್ರಿಯ ಕಡೆಯಿಂದ ಬಂದಿಲ್ಲ, ಹೇಳಿಕೆಯನ್ನೇ ಕೊಟ್ಟಿಲ್ವಲ್ರಿ ಕೋರ್ಟಲ್ಲಿ. ಈಗ ಆಗ್ತಿರ್ತಕ್ಕಂಥ ಕಟ್ಟುಕಥೆಗಳಿವೆಲ್ಲವೂ ಕೂಡ. ಇಡೀ ಕಾನೂನು ಹೋರಾಟ ಟ್ರಾನ್ಸ್ಪರೆಂಟ್ ಆಗಿ ನಡೆದಿದೆ, ಪಾರದರ್ಶಕವಾಗಿ ಇಲ್ಲಿ ನಡೆದಿದೆ, ಎಲ್ಲಿಯೂ ಪಕ್ಷಪಾತವಾಗಿ ಈ ಒಂದು ಕಾನೂನು ಹೋರಾಟ ಆಗಿಲ್ಲ, ತೀರ್ಪು ಪಕ್ಷಪಾತವಾಗಿ ಇಲ್ಲಿ ಬಂದಿಲ್ಲ. ಕೊಲೆಯಾಗಿದೆ, ಕೊಲೆ ಮಾಡಿದವಳು ಇದೀಗ ನೇಣುಗಂಬದ ಮುಂದೆ ನಿಂತಿದ್ದಾಳೆ. ಲೇಟ್ ಆಗಬಹುದು, ನೇಣುಗಂಬದ ಕುಣಿಕೆ ಇವಳ ಕುತ್ತಿಗೆಗೆ ಜೀರುವುದು ತಡವಾಗಬಹುದು, ಆದರೆ ನ್ಯಾಯ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಮೆಹದಿ ಸಹೋದರ ಮಾತಾಡ್ತಾ ಇದ್ದಾನೆ. ನಾವು ಯಾವುದೇ ರೀತಿಯಲ್ಲಿ ಕ್ಷಮಿಸೋದೇ ಇಲ್ಲ ಇವಳನ್ನ, ನನ್ನ ಸಹೋದರನ ಹತ್ಯೆ ಆಗಿದೆ, ಅವಳನ್ನು ನಾವು ಸಾಯಿಸಬೇಕು, ಅಷ್ಟೇ ನಮ್ಮ ಉದ್ದೇಶ. ರಾಜಿ ಬೇಕಾಗಿಲ್ಲ ನಮಗೆ, ಹಣ ನಮಗೆ ಹಣ ಕೊಡ್ತೀರಾ ನೀವು, ಯಾವುದೇ ಕಾರಣಕ್ಕೂ ಈ ಪರಿಹಾರದ ಹಣ ನಮಗೆ ಬೇಡ, ಯಾರೆಷ್ಟೇ ಪ್ರೆಷರ್ ಹಾಕಲಿ, ಒತ್ತಡ ಹಾಕಿದ್ರೂ ಕೂಡ ನಾವು ಕ್ಷಮಿಸುವುದಿಲ್ಲ, ನಿಮಿಷಪ್ರಿಯಾಗೆ ಮರಣದಂಡನೆ ಆಗಲೇಬೇಕು ಅಂತ ಹೇಳಿ ಸಹೋದರನ ಕೊಲೆಯಿಂದ ಘಾಸಿಗೊಂಡಿರ್ತಕ್ಕಂಥ ಸಹೋದರ ಇದೀಗ ಹೇಳ್ತಾ ಇದ್ದಾನೆ. ಸಹೋದರನ ಕೊಲೆಯಿಂದ ಮಾತ್ರ ನಮಗೆ ಹಾನಿಯಾಗಿಲ್ಲ, ದೀರ್ಘ ಕಾನೂನು ಹೋರಾಟದಿಂದನೂ ಕೂಡ ನಮಗೆ ಹಾನಿಯಾಗಿದೆ. 10-12 ವರ್ಷಗಳಾದ ಮೇಲೆ ನಮಗೆ ನ್ಯಾಯ ಸಿಗ್ತಾ ಇದೆ. ಇಲ್ಲಿ ತುಂಬ ದೊಡ್ಡ ಕಾನೂನು ಹೋರಾಟವನ್ನು ಮಾಡಿದ್ದೀವಿ. ಬರೀ ಸಹೋದರ ಸತ್ತೋಗು ಮಾತ್ರ ನಮ್ಗೆ ಅನ್ಯಾಯ ಆಗಿಲ್ಲ, ಕಾನೂನು ಹೋರಾಟದಲ್ಲೂ ನಾವು ಬಹಳ ನೊಂದಿದ್ದೀವಿ ಅಂತ ಹೇಳಿ ಅವರ ಸಹೋದರ ಮಾತನಾಡುವ ಮೂಲಕವಾಗಿ ಬಹುಶಃ ನಿಮಿಷಪ್ರಿಯಾಗಿದ್ದಂಥ ಕಟ್ಟ ಕಡೆ ಅವಕಾಶ ದಿಯಾಹ್ ಮನಿ ಕೊಟ್ಟುಬಿಟ್ಟು, ಬ್ಲಡ್ ಮನಿ ಕೊಟ್ಟುಬಿಟ್ಟು ಪಾರಾಗಬಹುದು ಅಂತ ಭಾವಿಸಿದ್ರಲ್ಲ, ಆ ಒಂದು ದ್ವಾರವೂ ಕೂಡ ಮುಚ್ಚಿದಂತೆ ಕಾಣಿಸ್ತಾ ಇದೆ.